ಶಿಡ್ಲಘಟ್ಟ ನಗರದ ರೇಷ್ಮೆಗೂಡು ಮಾರುಕಟ್ಟೆಯಲ್ಲಿ ಶಿಡ್ಲಘಟ್ಟ ಸರ್ಕಾರಿ ರೇಷ್ಮೆಗೂಡಿನ ಮಾರುಕಟ್ಟೆ ಸರ್ಕಾರಿ ನೌಕರರು ಮತ್ತು ಜೆಸಿಐ ಅಲ್ಯೂಮಿನಿ ಕ್ಲಬ್ ವಿಜಯಪುರ ಇವರ ಸಹಯೋಗದಲ್ಲಿ ಕಾರ್ಮಿಕರ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ವಿಜಯಪುರ ಜೆಸಿ ಕ್ಲಬ್ ವಲಯ ಉಪಾಧ್ಯಕ್ಷ ದಿನ್ನೂರು ವೆಂಕಟೇಶ್ ಅವರು ದಿನಾಚರಣೆ ಉದ್ಘಾಟನೆ ಮಾಡಿದರು. ಈ ದಿನಾಚರಣೆಯಲ್ಲಿ ಗೂಡು ಮೂಟೆ ಹೊರುವಂತಹ ಹಮಾಲಿ ಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ವಿಜಯಪುರ ಜೆಸಿ ಕ್ಲಬ್ ವಲಯ ಉಪಾಧ್ಯಕ್ಷ ದಿನ್ನೂರು ವೆಂಕಟೇಶ್ ಅವರು ಮಾತನಾಡಿ, ಅಸಂಘಟಿತ ಕಾರ್ಮಿಕರ ಹಕ್ಕುಗಳು ರಕ್ಷಣೆಯಾಗಬೇಕು. ಸರ್ಕಾರದಿಂದ ಹಲವಾರು ಸೌಲಭ್ಯಗಳಿದ್ದರೂ ಬಹಳಷ್ಟು ಮಂದಿಗೆ ಮಾಹಿತಿಯ ಕೊರತೆಯಿಂದಾಗಿ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದಾರೆ. ಈ ಕುರಿತು ಜಾಗೃತಿ ಮೂಡಬೇಕಾಗಿದ್ದು, ಕಾರ್ಮಿಕರೆಲ್ಲರೂ ಒಗ್ಗಟ್ಟು ಕಾಪಾಡಿಕೊಳ್ಳಬೇಕಿದೆ. ಮುಂದಿನ ದಿನಗಳಲ್ಲಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳ ಸಹಯೋಗದಲ್ಲಿ ಸಭೆಯನ್ನು ಆಯೋಜನೆ ಮಾಡಿ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ಕೆಲಸ ಮಾಡಲಾಗುತ್ತದೆ ಎಂದರು. ಸರ್ಕಲ್ ಇನ್ಸ್ಪೆಕ್ಟರ್ ಎಂ ಶ್ರೀನಿವಾಸ್ ಮಾತನಾಡಿ, ಕಾರ್ಮಿಕರು ತಮ್ಮ ಹಕ್ಕುಗಳು ಪಡೆದುಕೊಳ್ಳುವುದಕ್ಕಾಗಿ ಸಂಘಟಿತರಾಗಬೇಕು, ತಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು. ಕಾರ್ಮಿಕರು, ರೈತರು ಮತ್ತು ಸೈನಿಕರು ಈ ದೇಶದ ಬೆನ್ನೆಲುಬು. ಇವರನ್ನು ನಿರ್ಲಕ್ಷಿಸಿದ ದೇಶ ಎಂದಿಗೂ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. ಕಾರ್ಮಿಕರು ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ಸದುಪಯೋಗ ಮಾಡಿಕೊಳ್ಳಬೇಕು. ದಿನಗೂಲಿಯಿಂದ ಸಿಗುವಂತಹ ಸಂಭಾವನೆಯಿಂದ ಜೀವನ ನಡೆಸುವುದು ತುಂಬಾ ಕಷ್ಟ. ಆದ್ದರಿಂದ ಉಪಕಸುಬುಗಳನ್ನು ರೂಢಿಸಿಕೊಳ್ಳಬೇಕು ಎಂದರು.
ಇಲಾಖೆಯಿಂದ ಏನ್ ಸವಲತ್ತುಗಳಿದೆ, ಸಾಕಷ್ಟು ಅಮೌಂಟ್ ಅಲ್ಲಿ ಇದೆ ಸರ್ಕಾರದಲ್ಲಿ. ನಿಮ್ಮ ಒಂದು ಯಾರಾದರೂ ಮದುವೆಗಳಾದಾಗ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮರಣ ಹೊಂದಿದ್ರೆ, ಆಕ್ಸಿಡೆಂಟ್ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿರೋದ್ರೆ, ಕಾರ್ಮಿಕ ಇಲಾಖೆಯಿಂದ ನೀವು ಆ ಕಾರ್ಡ್ ಇಟ್ಕೊಂಡಿದ್ರೆ, ನೀವು ಅಪ್ಲೈ ಮಾಡಿದ್ರೆ ನಿಮ್ಗೆ ಅಮೌಂಟ್ ಬರುವಂಥದ್ದು, ನಿಮ್ಗೆ ಅನುಕೂಲ ಆಗುವಂಥದ್ದು ಕಾರ್ಯಕ್ರಮ ಸರ್ಕಾರದಿಂದ ಬಹಳಷ್ಟು ಅದರಲ್ಲಿ ಆ ಅದರಲ್ಲಿ ಅಮೌಂಟ್ ಇದೆ. ಅದರಿಂದ ಮುಂದೆ ಒಂದ್ ದಿವಸ ನಾವು ಮತ್ತೆ ಇದೇ ರೀತಿ ಬಂದು ಆ ಒಂದು ಲೇಬರ್ ಇನ್ಸ್ಪೆಕ್ಟರ್ ಕರೆದು ನಿಮ್ಮಲ್ಲಿ ಯಾರು ಕಾರ್ಡ್ ಇದೆ, ನಿಮ್ಗೆ ಏನ್ ಸವಲತ್ತು ಇದೆ, ಒಂದು ಅವ್ರ ಕಡೆಯಿಂದ ಒಂದು ಟ್ರೈನಿಂಗ್ ಮಾಡುವಂತ ಕಾರ್ಯಕ್ರಮ ನಾವು ಮಾಡಿಸ್ಕೊಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮ ಲೇಟ್ ಆಗೋದು ಬೇಡ.
ರಾಜ್ಯದಲ್ಲಿ ಇರ್ಬೋದು, ದೇಶದಲ್ಲಿ ಇರ್ಬೋದು, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೆಲ್ಲ ಇದ್ದೀರಿ. ಈ ಒಂದು ಸಂಘಗಳು ಮಾಡ್ಕೊಂಡಿದ್ದೀರಿ. ಅವ್ರಿಗೆ ಕಾ- ನಿಮ್ಮಲ್ಲಿ ಎಜುಕೇಶನ್ ಇದ್ರೂ ಕೂಡ, ನಿಮ್ಮಲ್ಲಿ ಶಕ್ತಿ ಇದ್ರೂ ಕೂಡ ಆಮ್, ಹಣ ಹಣಕಾಸಿನ ಪರಿಸ್ಥಿತಿ ಇರೋದಿಲ್ಲ. ನೀವು ಇದೇ ಕೆಲಸ ಮಾಡ್ಕೊಂಡೇ ಇರ್ತೀರಿ. ಅದು ಆಗಬಾರ್ದು. ನೀವು ಕೂಡ ನಿಮ್ಮ ಮಕ್ಕಳನ್ನ ಎಜುಕೇಶನ್ ಮಾಡಿ ಶಿಕ್ಷಣ ಕೊಡಿಸಿ. ಯಾವಾಗಾದ್ರೂ ಕಾರ್ಮಿಕ ಕೆಲಸ, ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡೋಕ್ಕಾಗಲ್ಲ. ವಯಸ್ಸಾಗ್ತಾ ಆಗ್ತಾ ಆರೋಗ್ಯ ಕೆಡ್ತದೆ. ಆರೋಗ್ಯನ ಇಟ್ಕೊಳ್ಬೇಕಾಗುತ್ತೆ. ನಿಮ್ಮ ಜೊತೆಗೆ ಸಂಸಾರನ ಚೆನ್ನಾಗಿರ್ಬೇಕಾದ್ರೆ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ. ಎಜುಕೇಶನ್ ಮಾಡಿಸಿದ್ರೆ ಅವರು ಇವತ್ತು ಆಟ ಓಡಿಸೋರ್ ಮಗ I A S ಆದ, ಒಬ್ಬ ಕೂಲಿ ಕಾರ್ಮಿಕನ ಮಗ ಒಬ್ಬ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಂತ ಒಬ್ಬ ಮಗಳು ಸಬ್ ಇನ್ಸ್ಪೆಕ್ಟರ್ ಆದ್ರು, I P S ಆದ್ರು, ಕೆ ಎಸ್ ಆದ್ರು ಅಂತ ನಾವು ಕೂಡ ಟಿವಿಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದೀವಿ. ಅದರಿಂದ ತಾವುಗಳು ಕೂಡ ನೀವೇನೇ ಮಾಡಿದ್ರು, ನೀವೆಷ್ಟೇ ಸಂಪಾದನೆ ಮಾಡಿದ್ರು, ಎಷ್ಟೇ ಖರ್ಚು ಮಾಡಿದ್ರು, ತಮ್ಮ ಶಕ್ತಿ ಮೀರಿ ಎಷ್ಟು ಬರುತ್ತೋ ಅದರಲ್ಲಿ ಉಳಿಸಿ ತನ್ನ ಸಂಸಾರ ಚೆನ್ನಾಗಿಟ್ಕೊಳ್ಳಿ, ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿ ಅಂತ ಹೇಳಿ ನನಗಿರುವಂತ.
ಹಂಗಾಗಿ ಆ ಒಂದು ಇದರಲ್ಲಿ ಮುಂದಿನ ದಿನಗಳಲ್ಲಿ ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಅವರ ಆಫೀಸರ್ಗಳನ್ನ ಕರೆಸಿ ಲೇಬರ್ ಇಲಾಖೆಯಿಂದ ನಿಮ್ಗೆ ಏನೇನು ಸಿಗುತ್ತೆ ಅನ್ನೋದನ್ನ ನಾವು ಅಲ್ಲೇ ಇತ್ಯರ್ಥ ಮಾಡಿ ಅದನ್ನ ಆದಷ್ಟು.
ರೇಷ್ಮೆ ಮೊಟ್ಟೆಯಿಂದ ಹಿಡಿದು ಆ ರೇಷ್ಮೆ ಬಟ್ಟೆವರೆಗೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ನಮಗೆ ಕಾರ್ಮಿಕರು ಬಹಳ ಒಂದು ಅವಶ್ಯಕತೆ ಇದ್ದೇ ಇದೆ. ಅದರಲ್ಲೂ ವಿಶೇಷವಾಗಿ ನಮಗೆ ಒಂದು ರೇಷ್ಮೆ ಹುಳು ಸಾಕಾಣಿಕೆ ಮನೆ ಸಂಬಂಧಪಟ್ಟಂಗೆ ಇರ್ಬೋದು, ಮತ್ತೆ ಒಂದು ರೇಷ್ಮೆ ನೂಲು ಬಿಚ್ಚಣಿಕೆ ಇದರಲ್ಲಿ ಒಂದು ಕಾರ್ಮಿಕರ ಒಂದು ಕೊಡುಗೆ ಬಹಳ ಒಂದು ಅಪಾರವಾಗಿದೆ. ಆ ಯಾವುದೇ ಒಂದು ಆ, ಇದನ್ನ ಎಷ್ಟೇ ಒಂದು ಟೆಕ್ನಾಲಜೀಸ್ ಅಂತ ಬಂದ್ರು ಕೂಡ ಆ ಒಂದು ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕಾಗ್ಲಿ, ಇಲ್ಲಾಂದ್ರೆ ಅಳವಡಿಸ್ಕೊಳ್ಳೋಕ್ಕಾದ್ರೂ ಕೂಡ ನಮ್ಗೆ ಒಂದು ಕಾರ್ಮಿಕರ ಇದನ್ನ ಆ, ಜನ ಬಹಳ ಒಂದು ಮುಖ್ಯವಾಗಿರುತ್ತೆ. ಆ, ನಾವೆಲ್ಲ ಹೊಸದಾಗಿ ಎರಡ್ ಸಾವಿರ ಹತ್ರ ಇಲಾಖೆಗೆ ಸೇರಿದಾಗ ಆ, ನಮ್ಮ ಒಂದು ಶಿಡ್ಲಘಟ್ಟ ತಾಲೂಕಲ್ಲಿ ಆ, ಸುಮಾರು ಒಂದು ಸಾವಿರ ಮೊಟ್ಟೆ ಮೇಯಿಸುವಂತ ರೈತರು ಸುಮಾರು ಜನ ನಾವು ಬಂದಾಗ ನಮ್ಮ ತಾ- ತಾಲೂಕಲ್ಲಿ ಸಾಕಷ್ಟು ಜನ ಇದ್ರು. ನಾವು ಇತ್ತೀಚೆಗೆ ಒಂದು ಸರ್ವೆ ಮಾಡಿದಾಗ ಏನು ಅಂದ್ರೆ ಸಾವಿರ ಮೊಟ್ಟೆ ಮೇಯಿಸುವಂತ ರೈತರು ಯಾರು ಕೂಡ ಇಲ್ಲ. ಅಂದ್ರೆ ಯಾಕಪ್ಪ, ನಮ್ಮ ಮಾರ್ಕೆಟ್ಗೆ ಸುಮಾರು ಜನ ನಮ್ಮ ರೈತರು ಬರ್ತಾ ಇರ್ತಾರೆ, ಇದು ಸುಮಾರು.
ವಿಜಯಪುರ ಸೀನಿಯರ್ ಚೇಂಬರ್ ಅಧ್ಯಕ್ಷ ಅನಿಸೂರ್ ರೆಹಮಾನ್, ಜೆಸಿಐ ಅಧ್ಯಕ್ಷೆ ಶೀಲಾ ಬೈರೇಗೌಡ, ವಿಜಯಪುರ ಪುರಸಭೆ ಸದಸ್ಯ ಬೈರೇಗೌಡ, ರೈತ ಮುಖಂಡ ಹಿತ್ತಲಹಳ್ಳಿ ರಮೇಶ್, ಹಮಾಲಿ ಕಾರ್ಮಿಕರ ಸಂಘದ ಅಧ್ಯಕ್ಷ ಬಾಬಾಜಾನ್, ಬಿಜ್ಜವಾರ ಆನಂದ್, ವಕೀಲ ಜಯರಾಮ್, ರೇಷ್ಮೆ ವಿಸ್ತರಣಾಧಿಕಾರಿ ಶ್ರೀನಿವಾಸ್, ಸಹಾಯಕ ನಿರ್ದೇಶಕ ಎಂ ವೆಂಕಟೇಶ್, ಮುನಿಕೃಷ್ಣಪ್ಪ, ಸೀನಿಯರ್ ಚೇಂಬರ್ ನಿರ್ದೇಶಕ ವೆಂಕಟೇಶ್, ಚಂದ್ರಶೇಖರ ಹಡಪದ್, ಜೆಆರ್ ಮುನಿವೀರಣ್ಣ, ಮುನಿವೆಂಕಟರಮಣಪ್ಪ, ಕೆಂಪಣ್ಣ, ರಾಜಬಾಬು ಮುಂತಾದವರು ಹಾಜರಿದ್ದರು. M Muninarayana, S P M news, Sidlaghatta.